ಅವರು ಯಾವ ಕಾರಣಕ್ಕಾಗಿ ಸಾಲವನ್ನು ಪಡಿತಾರೋ ಆ ಕಾರಣಕ್ಕಾಗಿ ಸಾಲವನ್ನು ಬಳಸ್ತಾ ಇಲ್ಲ. ಅವರು ಪಡೆದ ಸಾಲವನ್ನು ಪಾಕಿಸ್ತಾನದ ಅಭಿವೃದ್ಧಿಗೆ ಬಳಸ್ತಾ ಇಲ್ಲ, ಪಾಕಿಸ್ತಾನದ ಭಯೋತ್ಪಾದಕ ಚಟುವಟಿಕೆಯ ಮೇಂಟೆನೆನ್ಸ್ಗೆ ಅವರು ಬಳಸ್ತಾ ಇದ್ದಾರೆ. ನವಾಜ್ ಶರೀಫು ಇವತ್ತು ಮೋದಿಯವರಿಗೆ ದಯವಿಟ್ಟು ಬನ್ನಿ ಅಂತ ಕೈ ಮುಗಿದು ಕರೆತಾ ಇರುವಂಥ ಒಂದು ಸ್ಥಿತಿ ಇದೆಯಲ್ಲ, ಅದು ಭಾರತದ ಬಲಿಷ್ಠತೆಗೆ, ಭಾರತದ ಒಂದು ಆ ಸೈನ್ಯದ ಇಡೀ ತಾಕತ್ತಿಗೆ ಸಾಕ್ಷಿ ಅಂತ ನಾನು ಭಾವಿಸ್ತೇನೆ. ಸೂಪರ್ಸಾನಿಕ್ ಬ್ರಹ್ಮೋಸ್ಗೆ 17 ರಾಷ್ಟ್ರಗಳು ಈಗಾಗಲೇ ಬೇಡಿಕೆಯನ್ನಿಟ್ಟಿದ್ದಾವೆ. ಆಕಾಶಗೂ ಬೇಡಿಕೆ ಇದೆ, ನಮ್ಮ ಡ್ರೋನ್ಗೂ ಬೇಡಿಕೆ ಇದೆ. ಟರ್ಕಿಯ ಡ್ರೋನನ್ನು ಸಂಪೂರ್ಣವಾಗಿ ಜಗತ್ತು ನಿರಾಕರಿಸಿದೆ. ಆಪರೇಷನ್ ಸಿಂಧೂರ್ ಕೇವಲ ಪಾಕಿಸ್ತಾನದ ಭಯೋತ್ಪಾದಕ ನೆಲೆಗಳು, ಭಯೋತ್ಪಾದಕರನ್ನ ಹುಟ್ಟಡಗಿಸುವಂಥ ವೀರೋಚಿತ ಕಾರ್ಯಾಚರಣೆ ಅಷ್ಟೇ ಆಗಿ ಉಳಿದಿಲ್ಲ. ಭಾರತದ ಸಮಗ್ರವಾದಂಥ ಒಂದು ಊರ್ಧ್ವಮುಖಿಯಾದಂಥ ಅಭಿವೃದ್ಧಿ ಇವೆಲ್ಲವನ್ನ ಏಕಗಂಟಿನಲ್ಲಿ ತೋರಿಸಿದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕಳೆದ ಎರಡು ವಿಡಿಯೋಗಳಲ್ಲಿ ನಿನ್ನೆಯಿಂದ ಇವತ್ತು ಆದಂಥ ಇಡೀಯದಾದಂಥ ಬೆಳವಣಿಗೆಯನ್ನು, ಭಾರತ ಮತ್ತು ಪಾಕಿಸ್ತಾನದ ಉದ್ವಿಗ್ನತೆಯ ಸಂಬಂಧಪಟ್ಟು ಆಪರೇಷನ್ ಸಿಂಧೂರ್ ಮತ್ತು ಕದನ ವಿರಾಮ, ಅದರ ಜೊತೆಗೆ ಈ ಉಗ್ರರ ಬೇಟೆಗಿಳಿದಂಥ ಸೈನ್ಯದ ಕಾರ್ಯಾಚರಣೆ, ಇವೆಲ್ಲವನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೇನೆ. ಇವತ್ತು ಬೆಳಗ್ಗೆ ಭದ್ರತಾ ಸಂಪುಟದ ಒಂದು ಸಭೆ ನಡೆದಿದೆ. ಅದರ ನಂತರ ರಾಜನಾಥ್ ಸಿಂಗ್ ಮತ್ತು ಅಮಿತ್ ಶಾ ಅವರ ನೇತೃತ್ವದಲ್ಲಿ ಮೋದಿ ಅವರು ಪ್ರತ್ಯೇಕವಾದಂಥ ಸಭೆಯನ್ನು ಮಾಡಿದ್ದಾರೆ ಮತ್ತು ಆ ನಂತರ ಪ್ರೆಸ್ ಮೀಟು ನಡೆದಿದೆ. ಕಿನಾರ ಹಿಲ್ಸಲ್ಲಿ ಕೊನೆಗೂ ವಿಕಿರಣ ಸೋಸುವಿಕೆಯನ್ನು ಅಮೆರಿಕ ದೃಢಪಡಿಸಿದೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಸಾಕ್ಷ್ಯಚಿತ್ರಗಳು ಹೊರಗೆ ಬಂದಿದ್ದಾವೆ. ಪಾಕಿಸ್ತಾನದ ಸಂಸತ್ತಿನಲ್ಲಿ ನೇತನ್ಯಾಹು ಮತ್ತು ಮೋದಿ ವಿಶ್ವನಾಯಕರು ಅನ್ನುವ ರೀತಿಯಲ್ಲಿ ಪ್ರತಿಪಕ್ಷದ ಮಹಿಳಾ ಎಂಪಿಗಳು ಮತ್ತು ಒಂದಿಬ್ಬರು ಪುರುಷ ಎಂಪಿಗಳು ಅತ್ಯಂತ ಪ್ರಬುದ್ಧವಾಗಿ ಮತ್ತು ಪಾಕಿಸ್ತಾನದ ಒಟ್ಟು ನಿರ್ವೀರ್ಯತೆಯನ್ನು, ನಿರ್ಬಲತೆಯನ್ನು, ಆಡಳಿತಾತ್ಮಕವಾಗಿ ಒಟ್ಟು ದೇಶವನ್ನು ಕಟ್ಟುವ ನಿಟ್ಟಿನಲ್ಲಿ ಎಷ್ಟು ದುರ್ಬಲವಾಗಿದೆ ಅನ್ನೋದನ್ನು ಮತ್ತು ಭ್ರಷ್ಟಾಚಾರದ ಹಳವಂಡದಲ್ಲಿ ಎಷ್ಟರ ಮಟ್ಟಿಗೆ ಅದು ಮುಳುಗೋಗಿದೆ ಅನ್ನೋದನ್ನು ಪಾಕಿಸ್ತಾನದ ಸಂಸತ್ತಿನಲ್ಲೇ ವಿರೋಧ ಪಕ್ಷದ ನಾಯಕರು ಗಟ್ಟಿ ಧ್ವನಿಯಲ್ಲಿ ಅಬ್ಬರಿಸಿದ್ದಾರೆ.
ನೇತನ್ಯಾಹು ಮತ್ತು ಮೋದಿಯವರ ತಾಕತ್ತು, ದೂರದರ್ಶಿತ್ವ, ದೇಶಕ್ಕಾಗಿ ಅವರು ಆ ತೊಟ್ಟ ಪಣ ಮತ್ತು ಅವರ ಬಲಿಷ್ಠವಾದಂಥ ಒಂದು ಸೈನ್ಯ, ಆ ಸೈನ್ಯಕ್ಕೆ ಆತ್ಮಸ್ವರೂಪವಾಗಿ ಒಂದು ಚೈತನ್ಯ ಸ್ವರೂಪಿಯಾಗಿ ಅವರು ನಿಂತಂಥ ರೀತಿ, ಅವೆಲ್ಲವನ್ನ ಬಾಯ್ತುಂಬಿ ಹೊಗಳಿದ ಈ ಪಾಕಿಸ್ತಾನದ ಸಂಸದರು ಕೊನೆಗೂ ನಮ್ಮ ಮೇಲೆ ಆದಂಥ ದಾಳಿಯನ್ನು ಅಲ್ಲೇ ಒಪ್ಪಿಕೊಂಡರು ಕೂಡ. ಭಾರತದ ಧೀಮಂತಿಕೆ, ಭಾರತದ ಒಟ್ಟು ರಾಷ್ಟ್ರೀಯತೆಗಾಗಿ ಅವರು ಮಾಡುವ ಹೋರಾಟ, ಮೋದಿಯವರ ಬಹಳ ಅದ್ಭುತವಾದಂಥ ಪ್ರಬುದ್ಧವಾದಂಥ ಆ ನೇತೃತ್ವ, ಪ್ರಧಾನಿಯ ಆ ಸ್ಥಾನಕ್ಕೆ ಅವರು ಎಷ್ಟು ಯೋಗ್ಯರಿದ್ದಾರೆ, ನಾವು ಎಷ್ಟು ಕಲಿಯಬೇಕಾಗಿದೆ ಇತ್ಯಾದಿ ಎಲ್ಲವನ್ನ ಚರ್ಚೆಯನ್ನು ಪಾಕಿಸ್ತಾನದ ಒಂದು ಸಂಸತ್ ನಲ್ಲಿ ನಡೆದದ್ದು. ಅದು ಭಾರತಕ್ಕೆ ಸಿಕ್ಕಿದಂಥ ಒಂದು ಅದ್ಭುತವಾದಂಥ ವಿಜಯ ಅಷ್ಟೇ ಅಲ್ಲ, ಪಾಕಿಸ್ತಾನ ಮಂಡಿಯೂರಿದೆ, ಪಾಕಿಸ್ತಾನ ಅಂಗಲಾಚಿದೆ, ಪಾಕಿಸ್ತಾನ ಭಿಕ್ಷಾಪಾತ್ರೆ ಹಿಡಿದಿದೆ, ಪಾಕಿಸ್ತಾನ ಸಂಪೂರ್ಣವಾಗಿ ನೆಲಕಚ್ಚಿದೆ ಅನ್ನೋದನ್ನು ಅಲ್ಲಿಯ ಸಂಸದರೇ ಅದರ ಒಂದು ಸಾಕ್ಷಿ ಪ್ರಜ್ಞೆಯಿಂದ ಮಾತಾಡಿದ್ದು. ಇವತ್ತು ಅದನ್ನು ಒಪ್ಪಲಾರದ, ಅದನ್ನು ವ್ಯಂಗ್ಯ ಮಾಡುವ ಭಾರತದ ಸೈನ್ಯದ ಆ ಒಂದು ರುದ್ರ ಭೀಕರವಾದಂಥ ದಾಳಿಯ ಪರಾಕ್ರಮವನ್ನು ಎಲ್ಲೂ ಅದನ್ನು ಒಪ್ಪಿಕೊಂಡ್ಬಿಟ್ರೆ, ಅದನ್ನು ಶಹಬಾಸ್ ಅಂದ್ಬಿಟ್ರೆ, ಅದನ್ನು ಅದ್ಭುತ ಅಂತ ಅಂದ್ಬಿಟ್ರೆ ಅದರ ಎಲ್ಲ ಕ್ರೆಡಿಟು ಮೋದಿಯವ್ರಿಗೆ ಹೋಗಿ ಅದು ಯಾವುದೋ ರಾಜಕೀಯವಾಗಿ ಅವರಿಗೆ ಲಾಭ ಆಗತ್ತೆ ಅನ್ನುವಂಥ ಈ ಲೆಕ್ಕಾಚಾರದ ನಮ್ಮ ಇಂಡಿಕೂಟ, ಕಾಂಗ್ರೆಸ್ಸು ಅಥವಾ ಕಾಂಗಿ ಮೀಡಿಯಾಗಳು ಏನು ಇವತ್ತು ಫೇಕ್ ಆಗಿ ಬೇರೆ ಬೇರೆ ರೀತಿಯ ನರೇಟಿವನ್ನು ಸೃಷ್ಟಿ ಮಾಡ್ತಾ ಇತ್ತು, ಅದೆಲ್ಲದಕ್ಕೂ ಉತ್ತರ ಕೊಡುವ ಹಾಗೆ ಪಾಕ್ ಸಂಸದರು ಸಂಸತ್ತಿನಲ್ಲಿ ಅದ್ಭುತವಾಗಿ ಮಾತಾಡಿದ್ದಾರೆ. ಇನ್ನು ಪಾಕಿಸ್ತಾನದಲ್ಲಿ ಕೊನೆಗೂ ಅವರ ಉಸಿರು ಮತ್ತು ಅವರ ಬಸಿರು ಎರಡೂ ಕೂಡ ಪಾಕಿಸ್ತಾನದ ಭಯೋತ್ಪಾದಕರ ಅಡಗುದಾಣವಾಗಿದೆ. ಭಯೋತ್ಪಾದಕರಿಗಾಗಿಯೇ ಆ ದೇಶ ಬದುಕ್ತಾ ಇದೆ. ಭಯೋತ್ಪಾದಕತೆಯ ಹೇಸಿಗೆಯ ಹೊಂಡದಲ್ಲೇ ಅದು ತನ್ನ ಇಡೀ 75 ವರ್ಷವನ್ನು ಕಳೆದು ಮುಂದಿನ 75-100 ವರ್ಷಗಳಿಗೂ ಕೂಡ ಅದನ್ನು ಮೀಸಲಿಟ್ಟಿದೆ ಅನ್ನೋದಕ್ಕೆ ಒಂದು ಪ್ರಬಲವಾದ ಸಾಕ್ಷಿ ಸಿಕ್ಕಿದೆ. ಪಾಕಿಸ್ತಾನ ಕೊನೆಗೂ ಭಯೋತ್ಪಾದಕ ದೇಶದ ಒಂದು ಪ್ರಾಯೋಜಕತ್ವವನ್ನು ಮತ್ತು ಅದರ ಇಡೀಯದಾಗಿ ಅದನ್ನು ಸಾಕುವ ಒಂದು ದೇಶ ಮತ್ತು ಅದನ್ನು ಭಯೋತ್ಪಾದಕರನ್ನು, ಭಯೋತ್ಪಾದಕತೆಯನ್ನು ಇಡೀ ವಿಶ್ವಕ್ಕೆ ರಫ್ತು ಮಾಡುವಂಥ ಒಂದು ಪಾಖಂಡಿ ದೇಶ, ಪಾಪಿ ದೇಶ ಅನ್ನೋದರ ಬಗ್ಗೆ ಇವತ್ತು ಅದು ನಡ್ಕೊಂಡ ರೀತಿ ಇಡೀ ಜಗತ್ತಿಗೆ ಸಾಕ್ಷ್ಯವನ್ನು ಒದಗಿಸಿದೆ. ಪ್ರಾಯಶಃ ಈ ಸಂಗತಿಯನ್ನು ಭಾರತ ಸರ್ಕಾರ ಅತ್ಯಂತ ನಿರ್ಣಾಯಕವಾಗಿ ಸ್ವೀಕರಿಸ್ತದೆ, ಅತ್ಯಂತ ನಿರ್ಣಾಯಕವಾಗಿ ವಿಶ್ವದ ಮುಂದೆ ಅದನ್ನು ಪ್ರಚುರಪಡಿಸ್ತದೆ ಅಂತ ನಾನು ಭಾವಿಸ್ತೇನೆ. 9 ಭಯೋತ್ಪಾದಕರ ನೆಲೆಗಳ ಮೇಲೆ POKಯಲ್ಲಿ ದಾಳಿ ಮಾಡಿ ಅಲ್ಲಿ ಅಜರ್ ಮಸೂದನ ಇಡೀ ಕುಟುಂಬ 14 ಜನ ಏನು ಸತ್ರು, ಅವರಿಗಿವತ್ತು ತಲಾ 1 ಕೋಟಿಯಂತೆ ಪಾಕಿಸ್ತಾನ ಸರ್ಕಾರ 14 ಕೋಟಿ ಪರಿಹಾರವನ್ನು ಘೋಷಿಸಿದೆ. ಅವರೇ ಹೇಳಿದಾಗೆ 11 ಜನ ಯೋಧರು, ಆದರೆ ನಮ್ಮ ಸೈನ್ಯ ಹೇಳುವ ಪ್ರಕಾರ 40 ಯೋಧರು, ಸಾಮಾನ್ಯ 75 ಜನ ಸಾಮಾನ್ಯರು ಗಾಯಗೊಂಡಿದ್ದಾರೆ, ಮತ್ತೊಂದಿಷ್ಟು ಜನ ಸತ್ತಿದ್ದಾರೆ ಸಾಮಾನ್ಯರು. ಆದರೆ ಅವರು ಯಾರಿಗೂ ಪರಿಹಾರವನ್ನಾಗಲಿ ಅವರನ್ನು ಕಣ್ಣೆತ್ತಿ ನೋಡುವ ಕೆಲಸವನ್ನು ಮಾಡಿಲ್ಲ. ಪ್ರಥಮವಾಗಿ ಮಾಡಿರೋದು ಏನು ಅಂತಂದರೆ, ಮಸೂದ್ ಅಜರ್ ಅವರ ಕುಟುಂಬಕ್ಕೆ, ಅಂದರೆ ಇದೇ ಕಂದಹಾರಿನ ಮುಂಬೈ ಸರಣಿ ದಾಳಿಯ ಮಾಸ್ಟರ್ ಮೈಂಡ್, ಮೋಸ್ಟ್ ವಾಂಟೆಡ್, ಪ್ರಪಂಚದ ಉಗ್ರ, ಭಾರತಕ್ಕಷ್ಟೇ ಅಲ್ಲ ಪ್ರಪಂಚಕ್ಕೂ ಬೇಕಾದಂಥ ಉಗ್ರ, ಈ ಉಗ್ರನಿಗಾಗಿ ಇಡೀ ಪಾಕಿಸ್ತಾನ ಸರ್ಕಾರ ಭಿಕ್ಷಾ ಪಾತ್ರೆ ಹಿಡಿದು ಬೇರೆ ದೇಶದೊಟ್ಟಿಗೆ ಭಿಕ್ಷಾಂದೇಹಿ ಅಂತ ಬೇಡ್ತಾ ಇದ್ದಂಥ ಹೊತ್ತಿನಲ್ಲಿ IMFನಿಂದ ಸಾಲಕ್ಕಾಗಿ ಇನ್ನಿಲ್ಲದ ಸರ್ಕಸ್ಸನ್ನು ಮಾಡಿ ಸಾಲ ಪಡ್ಕೊಂಡ ಹೊತ್ತಲ್ಲಿ ಆ ಸಾಲವನ್ನು ಪ್ರಾಯಶಃ ಈ ಭಯೋತ್ಪಾದಕ ಒಂದು ಮಸೂದ್ ಅಜರ್ ಅವರ ಕುಟುಂಬಕ್ಕೆ ಪರಿಹಾರವಾಗಿ ಕೊಡುವುದಕ್ಕೆ ಬಳಸ್ತಾ ಇದೆ ಅನ್ನೋದಕ್ಕೆ ಇನ್ಯಾವ ಸಾಕ್ಷಿ ಬೇಕಾಗಿಲ್ಲ. IMFಗಾಗ್ಬೋದು, ವರ್ಲ್ಡ್ ಬ್ಯಾಂಕಿಗಾಗ್ಬೋದು, ಇದನ್ನೇ ಭಾರತ ಪ್ರತಿಪಾದಿಸ್ತಾ ಬಂದಿರೋದು. ಅವರು ಯಾವ ಕಾರಣಕ್ಕಾಗಿ ಸಾಲವನ್ನು ಪಡಿತಾರೋ ಆ ಕಾರಣಕ್ಕಾಗಿ ಸಾಲವನ್ನು ಬಳಸ್ತಾ ಇಲ್ಲ. ಅವರು ಪಡೆದ ಸಾಲವನ್ನು ಪಾಕಿಸ್ತಾನದ ಅಭಿವೃದ್ಧಿಗೆ ಬಳಸ್ತಾ ಇಲ್ಲ, ಪಾಕಿಸ್ತಾನದ ಭಯೋತ್ಪಾದಕ ಚಟುವಟಿಕೆಯ ಮೇಂಟೆನೆನ್ಸಿಗೆ ಅವರು ಬಳಸ್ತಾ ಇದ್ದಾರೆ. ಯಾಕೆಂತಂದರೆ ಪಾಕಿಸ್ತಾನದ ಒಟ್ಟು ಬಜೆಟ್ಟಿನಲ್ಲಿ 55,000 ಕೋಟಿ ಪ್ರತಿ ವರ್ಷ ಈ ಭಯೋತ್ಪಾದಕರನ್ನು ಬೆಳೆಸಲಿಕ್ಕೆ, ಅವರನ್ನು ಮೇಂಟೈನ್ ಮಾಡಲಿಕ್ಕೆ, ಆ ಚಟುವಟಿಕೆಗೆ ಅದು ಮೀಸಲಿಟ್ಟಿದೆ. ಈಗ ಮಸೂದ್ ಅಜರ್ ಅವರ ಕುಟುಂಬ 14 ಜನ ಸತ್ತಾಗ ನೋಡಿದ್ರಿ, ಅವರ ಎಲ್ಲ ಶವಪೆಟ್ಟಿಗೆಗೆ ಪಾಕಿಸ್ತಾನದ ರಾಷ್ಟ್ರೀಯ ಧ್ವಜ, ಅವರ ಶವಪೆಟ್ಟಿಗೆಗೆ ಹೆಗಲು ಕೊಟ್ಟವರು ಪಾಕಿಸ್ತಾನದ ಸೈನಿಕರು, ಅವರಿಗೆ ರಾಷ್ಟ್ರ ಗೌರವದ ಮೂಲಕ ಅಂತಿಮ ಕ್ರಿಯೆಯನ್ನು ಮಾಡಿಕೊಟ್ಟಾಗಲೇ, ಅದರ ಚಿತ್ರ ವಿಡಿಯೋಗಳು ಪ್ರಸಾರವಾದಾಗಲೇ ಇಡೀ ಪ್ರಪಂಚಕ್ಕೆ ಅಧಿಕೃತವಾಗಿ ಮಾನ ಮರ್ಯಾದೆ, ಒಂದು ಕಿಂಚಿತ್ತು ಹಳಹಳಿಕೆ ಏನೂ ಇಲ್ಲದೇನೆ ಆ ದೇಶದ್ರೋಹಿ, ರಾಷ್ಟ್ರದ್ರೋಹಿ, ಪ್ರಪಂಚದ್ರೋಹಿ, ಪ್ರಪಂಚವನ್ನೇ ಅಮಾನುಷವಾಗಿ ರಕ್ತದೋಕುಳಿಯಲ್ಲಿ ಇಡೀ ಪ್ರಪಂಚವನ್ನು ಮುಳುಗೇಳುವ ಹಾಗೆ ಮಾಡಬೇಕು ಅನ್ನುವ ಕನಸನ್ನು ಹೊತ್ತು ಆ ರೀತಿಯ ಒಂದು ದುಷ್ಟ ಕಾರ್ಯಕ್ಕೆ ಮುಂದಾದಂಥ ಈ ರಕ್ತ ಬೀಜಾಸುರಗಳನ್ನು, ರಕ್ತರಾಕ್ಷಸರನ್ನು, ಆ ಭಯೋತ್ಪಾದಕರನ್ನು ರಾಷ್ಟ್ರೀಯ ಗೌರವದೊಂದಿಗೆ ಅಲ್ಲಿ ಅಂತ್ಯಕ್ರಿಯೆ ಮಾಡ್ತಾರೆ ಅಂತ ಆದರೆ ಅದು ಪಾಕಿಸ್ತಾನ ಸಂಪೂರ್ಣವಾಗಿ ಭಯೋತ್ಪಾದಕ ಪ್ರಾಯೋಜಿತ ರಾಷ್ಟ್ರ, ಭಯೋತ್ಪಾದಕ ರಾಷ್ಟ್ರವೇ ಅನ್ನುವ ಮಟ್ಟಿಗೆ ಯಾವ ಸಾಕ್ಷ್ಯವೂ ಬೇಡ. ಈಗ ಅದಕ್ಕೆ ಮಸೂದ್ ಅಜರ್ ಅವರ ಕುಟುಂಬಕ್ಕೆ 14 ಕೋಟಿಯನ್ನೇನು ಕೊಡ್ತಾ ಇದೆ, ಹೊಟ್ಟೆಗೆ ಹಿಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ. ಆ ಪಾಕಿಸ್ತಾನದಲ್ಲಿಯೇ ನೀರಿಲ್ಲ, ಆಹಾರ ಇಲ್ಲ, ಗಾಳಿಯು ಕಲುಷಿತಗೊಂಡಿದೆ. ಈಗ ನ್ಯೂಕ್ಲಿಯರ್ ಇಡೀ ದಾಸ್ತಾನು ಓಪನ್ ಆಗಿದೆ ಅನ್ನೋದು ಗೊತ್ತಾದ ಮೇಲೆ ಅಲ್ಲಿ ಶ್ವಾಸಕೋಶದ ಒಂದು ಕಾಯಿಲೆಯಿಂದ ಸಾಯ್ತಾ ಇದ್ದಾರೆ ಜನ, ಪ್ಯಾನಿಕ್ ಆಗಿದ್ದಾರೆ. ಅಲ್ಲಿ ಯಾವ ಒಂದು ಪ್ರಾಥಮಿಕ ವ್ಯವಸ್ಥೆಯೂ ಇಲ್ಲ. ಅಂಥ ಸಂದರ್ಭದಲ್ಲಿ 14 ಕೋಟಿಯನ್ನು ಈ ಮಸೂದ್ ಅಜರ್ ಅವರಿಗೆ, ಅಜರ್ಗೆ ಅವರು ಆ ಕುಟುಂಬಕ್ಕೆ ಅದನ್ನು ಕೊಡ್ತಾರೆ ಅಂತ ಆದರೆ ಇದಕ್ಕಿಂತ ನಾಚಿಕೆಗೇಡಿನ ಇನ್ನೊಂದು ವಿಚಾರ ಇದೆ ಅನ್ನೋದನ್ನು ನಾನು ನಂಬೋದಿಲ್ಲ. ಇನ್ನೊಂದು ಅದರ ಮಧ್ಯೆ ನಡೆದಂಥ ಒಂದು ತಮಾಷೆಯ ಘಟನೆ ಅಂತಾದರೂ ಭಾವಿಸಿ ಅಥವಾ ಹೇಗಾದರೂ ಅದನ್ನು ನೀವು ತಗೊಳ್ಳಿ, ಅದು ನಿಮಗೆ ಬಿಟ್ಟದ್ದು. ನವಾಜ್ ಶರೀಫ್ ಮಾಜಿ ಪ್ರಧಾನಿ, ಪಾಕಿಸ್ತಾನದ ಮಾಜಿ ಪ್ರಧಾನಿ ಶಹಬಾಜ್ ಶರೀಫ್ರ ಬ್ರದರು, ದಯವಿಟ್ಟು ಮೋದಿಯವರೇ ಪಾಕಿಸ್ತಾನಕ್ಕೆ ಬನ್ನಿ, 75 ವರ್ಷವನ್ನು ಅತ್ಯಂತ ಕರಾಳವಾಗಿ ಪಾಕಿಸ್ತಾನ ಕಳ್ಕೊಂಡಿದೆ, ಮುಂದಿನ 75 ವರ್ಷವಾದರೂ ಈ ರೀತಿಯ ಒಂದು ಕಳವುಕೊಳ್ಳುವಿಕೆಗೆ ಪಾಕಿಸ್ತಾನ ಮುಂದಾಗುವುದು ಬೇಡ, 75 ವರ್ಷದ ಕಹಿಗಳನ್ನೆಲ್ಲ ನುಂಗೋಣ, ಪಾಕಿಸ್ತಾನದ ಅಭಿವೃದ್ಧಿಗಾಗಿ ನಿಮ್ಮ ಒಂದು ಮಾರ್ಗದರ್ಶನ ಪಾಕಿಸ್ತಾನಕ್ಕೆ ಜರೂರತ್ತಾಗಿದೆ, ದಯವಿಟ್ಟು ಪಾಕಿಸ್ತಾನಕ್ಕೆ ಬನ್ನಿ ಅಂತ ನವಾಜ್ ಶರೀಫ್ ಅವರು ಕರೆ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ SCO ಶೃಂಗಸಭೆ ನಡೀತಾ ಇದೆ ಎಲ್ಲಿ? ಪಾಕಿಸ್ತಾನದಲ್ಲಿ. ಅದಕ್ಕೆ ಜೈಶಂಕರ್ ಹೊರಟಿದ್ದಾರೆ. ಈ ಹೊರಡುವಿಕೆಯನ್ನು ಪ್ರಸ್ತಾಪಿಸಿ ನೀವು ಬನ್ನಿ, ಪಾಕಿಸ್ತಾನಕ್ಕೆ ಬನ್ನಿ, ಪಾಕಿಸ್ತಾನದ ಇಡೀ ಅಧೋಗತಿಗೆ ಒಂದು ಅಮೃತ ಸಿಂಚನವನ್ನು ಮಾಡಿ, ನೀವು ಬಂದರೆ ನಿಮ್ಮ ಮಾರ್ಗದರ್ಶನದಲ್ಲಿ ಅಲ್ಲಿ ಪಾಕಿಸ್ತಾನ ಒಂದು ಅಭಿವೃದ್ಧಿಯನ್ನು ಕಾಣುತ್ತೆ, ದಯವಿಟ್ಟು ಬನ್ನಿ ಅನ್ನುವಂಥ ಮಾತನ್ನು ನವಾಜ್ ಶರೀಫ್ ಹೇಳಿದ್ದಾರೆ. ಅದು ಯಾವ ಕಾರಣಕ್ಕಾಗಿ ಹೇಳಿದರು, ಅದರ ಹಿಂದೆ ಏನು ಮರ್ಮ ಇದೆ, ತಂತ್ರ ಇದೆ, ಷಡ್ಯಂತ್ರ ಇದೆ, ಆ ಪಾಕಿಸ್ತಾನದ ದರಿದ್ರ ಬುದ್ಧಿಯನ್ನು ಯಾವತ್ತೂ ನಂಬುವುದಲ್ಲ. ಅದರ ಇಡೀಯದಾದಂಥ ಒಂದು ಧೋರಣೆಯೇ ವಿಶ್ವಾಸಾರ್ಹತೆಗೆ ಒಳಪಡುವಂಥದ್ದಲ್ಲ. ಯಾಕೆಂತಂದರೆ ಕದನ ವಿರಾಮ, ನಮಗೆ ಕದನ ಮಾಡುವ ತಾಕತ್ತಿಲ್ಲ, ಯುದ್ಧ ಮಾಡುವ ತಾಕತ್ತಿಲ್ಲ, ನಾವು ಬಡ ದೇಶ, ನಾವು ಬಿಕಾರಿಯಾಗಿದ್ದೇವೆ, ನೀವು ಮಹಾನ್ ದೇಶ, ಬೃಹತ್ ದೇಶ, ಬಲಿಷ್ಠ ದೇಶ ಅಂತೇಳಿ ಕಾಲು ಹಿಡ್ಕೊಳ್ಳಿಕ್ಕೆ ಬರ್ತದೆ. ಕಾಲು ಹಿಡ್ಕೊಂಡಂಥ ಅರ್ಧ ಮುಕ್ಕಾಲು ಗಂಟೆ, 1 ಗಂಟೆಯಲ್ಲಿ ಮತ್ತೆ ಡ್ರೋನನ್ನು ಹಾರಿಸ್ತದೆ, ಕ್ಷಿಪಣಿಯನ್ನು ಹಾರಿಸ್ತದೆ. ಹಾಗಾಗಿ ಅದು ವಿಶ್ವಾಸಘಾತುಕ ಅನ್ನೋದಕ್ಕೆ, ಔರಂಗಜೇಬನ ಗಜನಿಯ ಸಂತತಿ ಅನ್ನೋದಕ್ಕೆ ಯಾವ ಸಾಕ್ಷ್ಯವೂ ಪ್ರತ್ಯೇಕವಾಗಿ ಬೇಕಾಗಿಲ್ಲ. ಹಾಗಾಗಿ ನವಾಜ್ ಶರೀಫ್ ಅವರ ಮಾತನ್ನು ಪಾಕಿಸ್ತಾನದ ಇಡೀಯದಾದಂಥ ನಡುಮುರಿದ ಕತೆ, ನಮ್ಮ ಸೈನ್ಯ, ನಮ್ಮ ಪ್ರಭುತ್ವ, ನಮ್ಮ ದೇಶದ ಸರ್ಕಾರ ಒಂದು ಹೂಂಕರಿಸಿ ಅವರ ಮೇಲೆ ಮುಗಿಬಿದ್ದು ಅವರನ್ನು ಇಡೀಯದಾಗಿ ಒಂದು ನಾಮಾವಶೇಷ ಮಾಡುವ ಪ್ರಕ್ರಿಯೆಯಲ್ಲಿ ಎಷ್ಟು ಬಲಾಢ್ಯವಾಗಿ ಮುಂದುವರೆದಿದೆ ಅನ್ನೋದಕ್ಕೆ, ಆ ಶಕ್ತಿ ಪ್ರದರ್ಶನಕ್ಕೆ ನವಾಜ್ ಶರೀಫು ಇವತ್ತು ಮೋದಿಯವರಿಗೆ ದಯವಿಟ್ಟು ಬನ್ನಿ ಅಂತ ಕೈ ಮುಗಿದು ಕರೆತಾ ಇರುವಂಥ ಒಂದು ಸ್ಥಿತಿ ಇದೆಯಲ್ಲ, ಅದು ಭಾರತದ ಬಲಿಷ್ಠತೆಗೆ, ಭಾರತದ ಒಂದು ಆ ಸೈನ್ಯದ ಇಡೀ ತಾಕತ್ತಿಗೆ ಸಾಕ್ಷಿ ಅಂತ ನಾನು ಭಾವಿಸ್ತೇನೆ. ಇನ್ನು ಮೇಕಿಂಗ್ india ಜಗತ್ಪ್ರಸಿದ್ಧವಾಗ್ತಾ ಇದೆ. ಟರ್ಕಿಯಲ್ಲಿ ಮತ್ತು ಚೈನಾದಲ್ಲಿ ಯುದ್ಧ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡುವ ಕಂಪನಿಯ ಷೇರುಗಳ ಮಾರುಕಟ್ಟೆ ಯಾವ ರೀತಿ ಪಾತಾಳಕ್ಕೆ ಇಳಿದಿದೆ ಅನ್ನೋದನ್ನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೇವೆ. ಇಲ್ಲಿ ಒಂದು ಅದ್ಭುತವಾದಂಥ ಖುಷಿ ಏನು ಅಂತಂದರೆ, ಸೂಪರ್ಸಾನಿಕ್ ಬ್ರಹ್ಮೋಸ್ಗೆ 17 ರಾಷ್ಟ್ರಗಳು ಈಗಾಗಲೇ ಬೇಡಿಕೆಯನ್ನು ಇಟ್ಟಿದ್ದಾವೆ. ಆಕಾಶಗೂ ಬೇಡಿಕೆ ಇದೆ, ನಮ್ಮ ಡ್ರೋನ್ಗೂ ಬೇಡಿಕೆ ಇದೆ. ಟರ್ಕಿಯ ಡ್ರೋನನ್ನು ಸಂಪೂರ್ಣವಾಗಿ ಜಗತ್ತು ನಿರಾಕರಿಸಿದೆ. ಅಷ್ಟೇ ಅಲ್ಲ, ಚೈನಾ, ಫ್ರಾನ್ಸು, ಅಮೆರಿಕ ಯುದ್ಧ ಶಸ್ತ್ರಾಸ್ತ್ರಗಳ ಒಂದು ಮಾರಾಟದ ವ್ಯವಹಾರದಲ್ಲಿ ಅವರು ಚಾಲ್ತಿಯಲ್ಲಿರುವ ದೇಶ ಅದು. ಅಮೆರಿಕ ನಂಬರ್ 1 ಇದೆ, ಆಮೇಲೆ ಚೈನಾ ಮತ್ತು ಫ್ರಾನ್ಸು ಇದೆ. ಈಗ ಅಮೆರಿಕದ ನಂಬರ್ 1 ಸ್ಥಾನಕ್ಕೆ ಭಾರತ ದಾಂಗುಡಿ ಇಡ್ತಾ ಇದೆಯೇ, ದಾಳಿ ಇಡ್ತಾ ಇದೆಯೇ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಯಾಕೆಂತಂದರೆ PL-15, F-16, ಆಮೇಲೆ ಟರ್ಕಿಯ ಡ್ರೋನ್ಗಳ ಇಡೀ ಸರಮಾಲೆಯನ್ನೇ ಉಡೀಸು ಮಾಡಿದಂಥ ಭಾರತದ ಒಟ್ಟು ಆ ಸ್ಟ್ರೈಕ್ ರೇಟು, ಅದರ ಮತ್ತು ನಮ್ಮ ಕ್ಷಮತೆ, ನಮ್ಮ ಕರಾರುವಕ್ಕಾದಂಥ ದಾಳಿ, ನಮ್ಮ ಇಡೀಯದಾದಂಥ ಪರ್ಫಾರ್ಮೆನ್ಸು ನಮ್ಮನ್ನು ಅಲ್ಲಿಗೆ ತಂದು ನಿಲ್ಲಿಸಿದೆ. ಒಂದು ನಮ್ಮ ಸಾಮರ್ಥ್ಯ, ನಮ್ಮ ತಯಾರಿಯ ಒಂದು ಯುದ್ಧ ಶಸ್ತ್ರಾಸ್ತ್ರಗಳ ಪರ್ಫಾರ್ಮೆನ್ಸು, ಮತ್ತು ನಮ್ಮ ಯುದ್ಧ ಶಸ್ತ್ರಾಸ್ತ್ರಗಳು, ನಾವು ನಿರ್ಮಿಸಿದ ಯುದ್ಧ ಶಸ್ತ್ರಾಸ್ತ್ರಗಳು ಇವತ್ತು ಯಾವ ರೀತಿಯಲ್ಲಿ ಅಮೆರಿಕ ಇರ್ಬೋದು, ಚೈನಾ ಇರ್ಬೋದು, ಟರ್ಕಿಯ ಯುದ್ಧ ಶಸ್ತ್ರಾಸ್ತ್ರಗಳನ್ನು ಒಂದು ರೀತಿಯ ಮಕ್ಕಳ ಆಟಿಕೆ ಸಾಮಾನಿನ ಹಾಗೆ ಹುಡಿದು ಹೊಡೆದು ಬಡ್ದು ಅದನ್ನು ಧ್ವಂಸ ಮಾಡಿದಂಥ ಆ ಇಡೀ ಒಂದು ಅದ್ಭುತವಾದಂಥ ಕಾರ್ಯಾಚರಣೆ ಇಡೀ ಪ್ರಪಂಚದ ಕಣ್ತೆರೆಸಿದೆ. ಭಾರತದ ಶಸ್ತ್ರಾಸ್ತ್ರಗಳು ಎಷ್ಟರ ಮಟ್ಟಿಗೆ ಅದು ನಂಬಿಕೆಗರ್ಹವಾದದ್ದು, ಎಷ್ಟರ ಮಟ್ಟಿಗೆ ಅದು ನಿಖರವಾದ ಗುರಿಯನ್ನು ಮುಟ್ಟಬಲ್ಲವು, ಅದರ ಇಡೀಯದಾದಂಥ ಒಂದು ಪರ್ಫಾರ್ಮೆನ್ಸಿನ ಒಂದು ಸಕ್ಸಸ್ ರೇಟು, ಇವೆಲ್ಲವನ್ನು ಗಮನಿಸಿ, ಅದರ ಸಾಮರ್ಥ್ಯವನ್ನು ಗಮನಿಸಿ 17 ರಾಷ್ಟ್ರಗಳು ಮೊದಲು ಮಾಡಿಕೊಂಡಂಥ ಈ ಫ್ರಾನ್ಸು ಅಥವಾ ಚೈನಾ ಅಥವಾ ಅಮೆರಿಕ ಇವರೊಟ್ಟಿಗೆ ಮಾಡಿಕೊಂಡಂಥ ಶಸ್ತ್ರಾಸ್ತ್ರಗಳ ಖರೀದಿಯ ಒಪ್ಪಂದವನ್ನು ರದ್ದು ಮಾಡಿ 17 ರಾಷ್ಟ್ರಗಳು ನಮ್ಮೊಟ್ಟಿಗೆ ಬರಲಿಕ್ಕೆ ಮುಂದಾಗಿದ್ದಾವೆ. ಈಗಾಗಲೇ ಅವರು ಬೇಡಿಕೆಯನ್ನು ಮುಂದಿಟ್ಟಿದ್ದಾವೆ. ಅದು ಫಿಲಿಪೈನ್ಸ್ ಇರ್ಬೋದು, ಸಿಂಗಾಪುರ ಇರ್ಬೋದು, ವಿಯೆಟ್ನಾಂನಂಥ ದೇಶಗಳಿರ್ಬೋದು, ಒಟ್ಟು 17 ದೇಶಗಳು. ಈ 10 ವರ್ಷದಲ್ಲಿ ಹಾಗಾದರೆ ಮೋದಿಯವರ Atmanirbhar Bharat, make in India ಯಾವ ಮಟ್ಟದ ಯಶಸ್ಸನ್ನು ಗಳಿಸಿದೆ, ಆರ್ಥಿಕವಾಗಿ ಯಾವ ರೀತಿಯಲ್ಲಿ ಇತ್ತು, ಯಾವ ರೀತಿಯಲ್ಲಿ ಇವತ್ತು ಬದಲಾಗಿದೆ, ಇದನ್ನು ರಾಹುಲ್ ಗಾಂಧಿ ಅಂತವರು, ಖರ್ಗೆ ಅಂತವರು, ಅಥವಾ ಇಡೀ ಕಾಂಗಿ ಮೀಡಿಯಾ, ಕಾಂಗ್ರೆಸ್ಸು ಅಥವಾ ನಿಮ್ಮ india ಕೂಟ ಇದೆಲ್ಲವೂ ಅರ್ಥ ಮಾಡ್ಕೊಳ್ಬೇಕಾದಂಥ ಅಂಕಿಅಂಶ ಇದು. ಕಳೆದ 10 ವರ್ಷದ ಹಿಂದೆ ಭಾರತದ ಶಸ್ತ್ರಾಸ್ತ್ರಗಳ ರಫ್ತಿನ ಆದಾಯ, ರಫ್ತು ಅನ್ನೋದೇ ಬಹಳ ಕ್ಷೀಣವಾಗಿತ್ತು, ರಫ್ತಿನ ಆದಾಯ 688 ಕೋಟಿ 10 ವರ್ಷದ ಹಿಂದೆ. ಈಗ ಎಟ್ ಪ್ರೆಸೆಂಟ್ ನಮ್ಮ ಭಾರತ, ನಾವು ನಿರ್ಮಿಸಿದ ಆತ್ಮನಿರ್ಭರ ಭಾರತ, ಮೇಕ್ ಇನ್ ಇಂಡಿಯಾದ ಫಲಶ್ರುತಿಯಾದಂಥ ಈ ಯುದ್ಧ ಶಸ್ತ್ರಾಸ್ತ್ರಗಳ ರಫ್ತಿನಲ್ಲಿ, ಮಾರಾಟದಲ್ಲಿ ನಾವು ಎಷ್ಟು ಮಟ್ಟಕ್ಕೆ ಬೆಳೆದಿದ್ದೇವೆ ಅಂದರೆ 688 ಕೋಟಿ 10 ವರ್ಷಕ್ಕೆದ ಹಿಂದೆ ಏನಿತ್ತು, ಈಗ ಅದು 23,622 ಕೋಟಿಗೆ ಏರಿದೆ. ಶೇಕಡ 35ಕ್ಕೂ ಹೆಚ್ಚಿನ ಒಂದು ಪರ್ಫಾರ್ಮೆನ್ಸನ್ನು, ಆದಾಯವನ್ನು ಅತ್ಯಂತ ದಾಖಲಾರ್ಹವಾಗಿ ತೋರಿಸಿದೆ. ವಿಶ್ವವೇ ನಿಬ್ಬೆರಗುಗೊಳ್ಳುವ ಹಾಗೆ ನಾವು ಶಸ್ತ್ರಾಸ್ತ್ರವನ್ನು ಮಾರಾಟ ಮಾಡೋದ್ರಲ್ಲಿ ದಾಪುಗಾಲನ್ನು ಇಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈಗ ಆಪರೇಷನ್ ಸಿಂಧೂರದ ನಂತರ ಅಂತೂ 17 ರಾಷ್ಟ್ರಗಳು ನಮಗೆ ಬೇಡಿಕೆ ಇಟ್ಟಿದ್ದಾವೆ. ಆಮೇಲೆ ಅಮೆರಿಕದ ಶಸ್ತ್ರಾಸ್ತ್ರ ನಿರ್ಮಾಣ, ಅದರ ಕ್ಷಮತೆ, ಅದರ ಕರಾರುವಕ್ಕಾದಂಥ ಗುರಿಮುಟ್ಟುವಿಕೆ, ಆಮೇಲೆ ಅದರ ಸಕ್ಸಸ್ಸು, ಅದರ ರೇಟು, ಇವೆಲ್ಲವನ್ನ ಧರಾಶಾಯಿಯಾಗಿಸಿದೆ. ನೋಡಿ, ಪ್ರತಿ ಒಂದು ಹಂತದಲ್ಲಿ ಭಾರತ ಆಪರೇಷನ್ ಸಿಂಧೂರದ ನಂತರ ಇಡೀ ಪ್ರಪಂಚದಲ್ಲೇ ಶೈನಿಂಗ್ ಮೂಡಲ್ಲಿದೆ. ತನ್ನ ಸಾಮರ್ಥ್ಯ ಏನು, ತನ್ನ ಗುಣಮಟ್ಟ ಏನು, ಈ 10 ವರ್ಷದಲ್ಲಿ ಭಾರತ ಯಾವ ರೀತಿ ಬೆಳೆದಿದೆ, ಯಾವ ರೀತಿ ಸಂಪೂರ್ಣವಾಗಿ ಸಮಗ್ರವಾದಂಥ ಒಂದು ಅಭಿವೃದ್ಧಿಯತ್ತ ಮುಖ ಮಾಡಿದೆ, ವಿಕಸಿತ ಭಾರತದ ಒಂದು ಸ್ಯಾಂಪಲ್ ಏನು ಅನ್ನೋದನ್ನ ಆಪರೇಷನ್ ಸಿಂಧೂರ್ ಅತ್ಯಂತ ಬಲಿಷ್ಠವಾಗಿ ತೋರಿಸ್ಕೊಟ್ಟಿದೆ ಪ್ರತಿಯೊಂದು ವಿಷಯದಲ್ಲಿ. ಆಪರೇಷನ್ ಸಿಂಧೂರ್ ಕೇವಲ ಪಾಕಿಸ್ತಾನದ ಭಯೋತ್ಪಾದಕ ನೆಲೆಗಳು, ಭಯೋತ್ಪಾದಕರನ್ನ ಹುಟ್ಟಡಗಿಸುವಂಥ ವೀರೋಚಿತ ಕಾರ್ಯಾಚರಣೆ ಅಷ್ಟೇ ಆಗಿ ಉಳಿದಿಲ್ಲ. ಭಾರತದ ಶಕ್ತಿ, ಸಾಮರ್ಥ್ಯ, ಈ ದಶಕದಲ್ಲಿ ಭಾರತ ಬೆಳೆದಂಥ ರೀತಿ, ಭಾರತದ ಸಮಗ್ರವಾದಂಥ ಒಂದು ಊರ್ಧ್ವಮುಖಿಯಾದಂಥ ಅಭಿವೃದ್ಧಿ, ಇವೆಲ್ಲವನ್ನ ಏಕಗಂಟಿನಲ್ಲಿ ತೋರಿಸಿದೆ. ಮುಂದೆ ಭಾರತದ ಭವಿಷ್ಯದಲ್ಲಿ ಈ ಆಪರೇಷನ್ ಸಿಂಧೂರು ನಮಗೆ ತರಬೇಕಾದಂಥ, ತಂದು ಕೊಡಬಹುದಾದಂಥ ಶ್ರೇಯಸ್ಸು, ವ್ಯಾಪಾರದ ಶ್ರೇಷ್ಠತೆ, ವ್ಯಾಪಾರದ ವ್ಯಾಪ್ತಿ. ಏನಂದ್ರು ಟ್ರಂಪು? ನಾವು ನಿಮ್ಮೊಟ್ಟಿಗೆ ಟ್ರೇಡ್ ನಿಲ್ಲಿಸ್ತೇವೆ, ನಾವೇ ಈಗ ಪಾಕಿಸ್ತಾನದ 27 ವಸ್ತುಗಳಿಗೆ ನಮ್ಮಲ್ಲಿ ನಾವು ಅದಕ್ಕೆ ಏನು ಟ್ರೇಡನ್ನು ಅಥವಾ ಅದಕ್ಕೆ ಏನು ರೇಟನ್ನು ಅಥವಾ ಏನು ಅದಕ್ಕೆ ಧಾರಣೆಯನ್ನು ಜಾಸ್ತಿ ಮಾಡಬೇಕು ಅದನ್ನು ಮಾಡಿ ಕೂತ್ಕೊಂಡಿದ್ದೇವೆ. ಅದಕ್ಕೀಗ ಮುಂದಿನ ಚರ್ಚೆ ಕಾದಿದೆ. ನೀವು ನಮ್ಮ ಜುಟ್ಟೆ ಹಿಡಿಲಿಕ್ಕೆ ಸಾಧ್ಯ ಇಲ್ಲ, ನಾವು ನಿಮ್ಮ ಕೊರಳು ಹಿಡಿತೇವೆ. ಈ ಯುದ್ಧ ಶಸ್ತ್ರಾಸ್ತ್ರದ ನಿರ್ಮಾಣ ಮತ್ತು ವ್ಯಾಪಾರ ಇದೆಯಲ್ಲ, ಈ ಒಂದು ಮೂರ್ನಾಲ್ಕು ದೇಶಗಳಿಗೆ ಅದೇ ಔನ್ನತ್ಯದ ಒಂದು ಆದಾಯ ತರುವಂಥ ಕ್ಷೇತ್ರ. ಅದಕ್ಕೆ ಇವತ್ತು ನಾವು ನಮ್ಮ ಬ್ರಹ್ಮೋಸ್ ದಾಳಿ ಮಾಡಿದ್ದೇವೆ. ಹಾಗಾಗಿ ಭಾರತ ಈ ಪಹಲ್ಗಾಮಿನ ಘಟನೆಯ ನಂತರ ನಡೆದಂಥ ಈ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ತನ್ನ ಕಾರ್ಯಕ್ಷಮತೆ, ತನ್ನ ಇಡಿಯದಾದಂಥ ಒಂದು ಶಕ್ತಿ ಸಾಮರ್ಥ್ಯ ಮತ್ತು ತನ್ನ ಒಟ್ಟು ಬಲಿಷ್ಠತೆಯನ್ನು ಜಗತ್ತಿನ ಎದುರು ನಿರೀಕ್ಷೆನೇ ಮಾಡಲಿಕ್ಕೆ ಆಗದೇ ಇದ್ದ ರೀತಿಯಲ್ಲಿ ಯಾವ ಹಿರಿಯಣ್ಣನು, ಯಾವ ಸಮೃದ್ಧ ರಾಷ್ಟ್ರವು, ಯಾವುದೇ ಅಭಿವೃದ್ಧಿ ಹೊಂದಿದ ದೇಶವು ಬಹುಶಃ ಕನಸಿನಲ್ಲಿ ಕೂಡ ಈ ನಿರೀಕ್ಷೆಯನ್ನು ಮಾಡಿರಲಿಲ್ಲ. ಅಂಥ ಒಂದು ಶಕ್ತಿ ಸಾಮರ್ಥ್ಯವನ್ನು ಇವತ್ತು ಜಗತ್ತಿನೆದುರು ಶೋಕೇಸ್ ಮಾಡಿದೆ. ಪ್ರತಿ ಒಂದು ಹಂತದಲ್ಲಿ ಭಾರತಕ್ಕೆ ಇವತ್ತು ಬೇಡಿಕೆಯೂ ಬರ್ತಾ ಇದೆ ಮತ್ತು ಭಾರತವನ್ನು ನೋಡುವ ದೃಷ್ಟಿ ಬದಲಾಗಿದೆ. ನಮಸ್ತೆ.